ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕದ ಮಹಾಜನತೆ, ಈ ಸುದ್ದಿ ಬಹಳ ಇಂಪಾರ್ಟೆಂಟ್ ಐತಿ. ಖಡಕ್ ಜವಾರಿ ಕಾಕ ಬಹಳ ಖಡಕ್ ಸುದ್ದಿ ತೊಗೊಂಬಂದಾನ. ಆ ಸುದ್ದಿ ಮಾತ್ರ ಬಹಳ ಕೂಲಂಕುಷವಾಗಿ ಕೇಳ್ರಿ. ಅದೇನು ಸುದ್ದಿ ಅಂತೀರಿ? ಸುದ್ದಿ ನೋಡಿದ ತಕ್ಷಣ ಮತ್ತು ನೋಡೋಕ್ಕಿಂತ ಮೊದಲ ಯೂಟ್ಯೂಬ್ದಾಗ ನಂಬರ್ ಒನ್ ಕನ್ನಡ ಬಟನ್ ಹೊಡಿಬೇಕು, ಬೆಲ್ ಬಟನ. ಆ ಗಂಟಿ ಹೊಡೆದ್ರಂದ್ರೆ ನಿಮಗೆ ಸುದ್ದಿ ನೇರವಾಗಿ ಬರ್ತಾವೆ. ಈಗೇನು ಪ್ಲ್ಯಾನ್ ಹಾಕ್ಯಾರ ನೋಡ್ರಿ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಹಿಂದ ನಾಯಕ ಅಂದ್ರ ಎಲ್ಲರ ನಾಯಕ, ಸರ್ವ ಜಾತಿ ಜನಾಂಗದ ನಾಯಕ ಅಂದ್ರ ಇದೇ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಎಷ್ಟು ಚಂದ ಆಡಳಿತ ನಡೆದೈತಿ ಗೊತ್ತೈತ್ರಲ್ಲ ನಿಮಗೆ. ಯಾರಿಗೂ ಮಲ್ತಾಯಿ ಧೋರಣೆ ಇಲ್ಲ, ತಾರತಮ್ಯ ಇಲ್ಲ, ಲೂಟಿ ಇಲ್ಲ. ಆದ್ರೆ ಇದೇ ಸಿದ್ದರಾಮಯ್ಯನನ್ನ ಲೋಕಸಭೆ ಚುನಾವಣೆ ಮುಗಿದ ತಕ್ಷಣ ಕುರ್ಚಿಯಿಂದ ಕೆಳಗಿಳಿಸಿ ನಾನು ಮುಖ್ಯಮಂತ್ರಿ ಆಗಬೇಕನ್ನುವ D K she gang plan ಏನ ರಣತಂತ್ರ ಹೆಣದೈತಿ, ಈಗ ಎಚ್ಚರ ವಹಿಸಬೇಕು ಅಹಿಂದ ಜನತೆ. ಅಹಿಂದ ಜನಾಂಗದವರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡಿದಂಥ ಸಿದ್ದರಾಮಯ್ಯನನ್ನ ಕೆಳಗಿಳಿಸಾಕ ಕೊಡಬಾರ್ದು. ಸಂಪೂರ್ಣವಾಗಿ ಅಧಿಕಾರ ಅವರ ತಗೋಬೇಕು. ಇಲ್ದಿದ್ರ ಅಂದ್ರ ಸಿದ್ದರಾಮಯ್ಯ ಯಾರನ್ನ ಸೂಚನೆ ಮಾಡ್ತಾನ ಮುಂದಿನ ಮುಖ್ಯಮಂತ್ರಿ ಸ್ಥಾನಕ್ಕೆ, ಅವರು ಮುಖ್ಯಮಂತ್ರಿ ಆಗಬೇಕು. ಆದ್ರೆ ಈ ಗ್ಯಾಂಗ್ ಏನು ಮಾಡಾಕತೈತಿ ರಣತಂತ್ರ, ಆ ರಣತಂತ್ರ ಹೆಣದವರು ಯಾರ ಲೋಕಸಭೆಗೆ ನಿಂತಾರ ಅವ್ರನ್ನ ಸೋಲಿಸಬೇಕಿದೆ ಅಹಿಂದ ನಾಯಕರು. ಅಹಿಂದ ನಾಯಕ ಮತ್ತು ಕುರುಬ ಸಮಾಜದ ಒಬ್ಬ ಮಾಸ್ ಲೀಡರ್ ಸಿದ್ದರಾಮಯ್ಯನನ್ನ ಯಾವುದೇ ಒಂದು ವಿವಾದ ಇಲ್ಲದೆ, ಯಾವುದೇ ಭ್ರಷ್ಟಾಚಾರ ಆರೋಪವಿಲ್ಲದೆ, ಯಾವುದೇ ಟೀಕೆ ಪ್ರತಿಕಾರವಿಲ್ಲದೆ, ಯಾವುದೇ ದೊಡ್ಡ ಘಟನೆ ಇಲ್ಲದೆ ಸಿದ್ದರಾಮಯ್ಯನ ಇಳಿಸೋ ಸಲುವಾಗಿ ಈ ಡಿ ಕೆ she ಏನು ಪ್ಲ್ಯಾನ್ ಹಾಕಾಕತ್ತಾನ, ಆ ಪ್ಲ್ಯಾನನ್ನು ವಿಫಲಗೊಳಿಸಬೇಕು ಇದೇ ಕರ್ನಾಟಕದ ಮಹಾಜನತೆ. ನೀವು ಸಿದ್ದರಾಮಯ್ಯನನ್ನ ಮನೆ ಮನೆಯಲ್ಲಿ ನೆನೆಸ್ತೀರಿ, ಅಣ್ಣರಾಮಯ್ಯ ಅಂತೀರಿ, ಸಿದ್ದರಾಮಯ್ಯ ಅಂತೀರಿ, ಅನ್ನದ ಭಾಗ್ಯದ ನೇತಾರ ಅಂತೀರಿ, ನುಡಿದಂತೆ ನಡೆಯುವ ಸಿದ್ದರಾಮಯ್ಯ ಅಂತೀರಿ. ಏನು ಐದು ಗ್ಯಾರಂಟಿ ಕೊಟ್ಟು ಸಕ್ಸಸ್ ಮಾಡಿದಂಥ ಸಿದ್ದರಾಮಯ್ಯನನ್ನ ಕೆಳಗಿಳಿಸಿ ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತೇಳಿ ಆರೇಳು ಎಂ ಪಿ ಟಿಕೆಟ್ ಏನು ಕೊಟ್ಟಾರಲ್ಲ, ಆರೇಳು ಎಂ ಪಿ ಟಿಕೆಟ್ಗಳನ್ನು ಕೊಟ್ಟಂತ ಅಲ್ಲಿ ಸೋಲಿಸ್ಬೇಕು. ಆ ಸಿದ್ದರಾಮಯ್ಯನನ್ನ ಪ್ರೀತಿಯಿಂದ ಸಿಟ್ಟಿನ ಓಟಿನ ಮುಖಾಂತರ ನೀವು ಅಲ್ಲಿ ನಿಮ್ಮ ಪ್ರತಿಸ್ಪರ್ಧಿ ಯಾರು ಆಯ್ಕೆ ಆಗ್ತಾರ ಅವ್ರಿಗೆ ಓಟ್ ಹಾಕ್ತಿರಲ್ರಿ. ಇದೊಂದು ಬಹಳ ಸಂಚಲನ ಮೂಡಿಸುವಂಥ ಕಾಂಗ್ರೆಸ್ಸದ ಒಂದು ಗುಂಪು ಒಂದು ರಣತಂತ್ರ ಹೆಣದೈತಿ. ಅದು ಕಡಕ ಜವಾರಿ ಕಾಕನ ಕಿವಿಗೆ ಬಿದ್ದ ತಕ್ಷಣ ಸಿದ್ದರಾಮಯ್ಯ ಒಳ್ಳೆ ವ್ಯಕ್ತಿ ಅಂತೇಳಿ ಹೇಳಬೇಕಲ್ರಿ. ಏನು ಅನಾಹುತ ಮಾಡ್ಯಾನ ಸಿದ್ದರಾಮಯ್ಯ?
ಯಾರಿಗೆ ತೊಂದರೆ ಕೊಟ್ಟಾನ ಸಿದ್ದರಾಮಯ್ಯ? ಯಾರಿಗೆ ಅನ್ಯಾಯ ಮಾಡ್ಯಾನ ಸಿದ್ದರಾಮಯ್ಯ? ಯಾರಿಗೆ ಅಧಿಕಾರ ಕೊಡ್ತಾನಂತೇಳಿ ಅಂಥವ್ರಿಗೆ ಅಧಿಕಾರ ಕೊಟ್ಟಾನ, ಯಾರಿಗೆ ಮಂತ್ರಿ ಮಾಡ್ತಾನಂತೇಳಿ ಮಂತ್ರಿ ಮಾಡ್ಯಾನ, ಯಾರಿಗೆ ಎಮ್ ಎಲ್ ಸಿ ಮಾಡ್ಬೇಕಂತೇಳಿ ಎಮ್ ಎಲ್ ಸಿ ಮಾಡ್ಯಾನ. ಯಾರನ್ನ ಕೈ ಬಿಡಲಾರ್ದಂಥ ಈ ಸಿದ್ದರಾಮಯ್ಯ, ಈ ಸಿದ್ದರಾಮಯ್ಯನನ್ನು ಎದುರು ಹಾಕೊಂಡವರು ನುಚ್ಚು ನೂರು ಆಗ್ಯಾರ. ಅಂತ ಕೋಡಿನ ಟಗರು ಒಮ್ಮೆ ಏನಾದರೂ ದಬ್ಬಿ ಹೊಡಿತಂದ್ರ ಅದು ಚಿದ್ದಿ ಚಿತ್ರಾನ್ನ ಆಗತೈತಿ. ಅದರ ಸಲುವಾಗಿ ಕರ್ನಾಟಕದ ಮಹಾಜನತೆ, ಅಹಿಂದ ನಾಯಕರು, ಇಂಥ ನಾಯಕ ನಿಮಗೆ ಸಿಗುವುದಿಲ್ಲ. ಅದೇ ಸಿದ್ದರಾಮಯ್ಯ ಯಾರನ್ನು ಸೂಚನೆ ಮಾಡ್ತಾರ ಅವರು ಮುಖ್ಯಮಂತ್ರಿ ಆಗಬೇಕು. ಆದರೆ ಒಳಗಿಂದ ಒಳಗ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ಕರ್ನಾಟಕವನ್ನು ಲೂಟಿ ಹೊಡೆಯಬೇಕು ಅನ್ನುವ ಯಾವ ಹುನ್ನಾರ ವಹಿಸಿಕೊಂಡು ಒಬ್ಬ ನೇತಾರ ಓಡಾಡಕತ್ತಾನ್ರಲ್ಲ, ಅವ ಯಾರ್ಯಾರಿಗೆ ಎಂ ಪಿ ಟಿಕೆಟ್ ಕೊಟ್ಟಾನ ಅವನ್ನೆಲ್ಲ ಸೋಲಿಸ್ರಿ. ಇದೇ ಅಹಿಂದ ನಾಯಕರು ಸೋಲಿಸ್ರಿ, ನಿಮ್ಮ ಶಕ್ತಿ ಪ್ರದರ್ಶನ ಮಾಡ್ರಿ, ತೋರಿಸ್ಕೊಡ್ರಿ ನಿಮ್ಮದು ದಮ್ಮ ತಾಕತ್ತ. ನಮ್ಮ ನಾಯಕಗೆ ಏನಾದರೂ ಕಳಂಕ ತಂದ್ರೆ ನಾವು ಬಿಡುವುದಿಲ್ಲ ಅಂಥೇಳಿ ನೀವು ವಾಗ್ದಾನ ಮಾಡ್ರಿ, ಶಪಥ ಮಾಡ್ರಿ, ಪ್ರಮಾಣ ಮಾಡ್ರಿ. ಇವತ್ತು ಈ ಕಾಲ ಬಂದೈತಿ, ಸರ್ವ ಜಾತಿ ಜನಾಂಗದವರನ್ನು ಒಗ್ಗೂಡಿಸಿ ಒಂದೇ ವೇದಿಕೆ ಮೇಲೆ ಒಯ್ಯುವಂಥ ಈ ಸಿದ್ದರಾಮಯ್ಯ ಎಲ್ಲೆಲ್ಲಿ ಹೈಕಮಾಂಡದ ಒತ್ತಡ ತಂತಂದು ಯಾರ್ಯಾರಿಗೆ ವಂಚನೆ ಮೋಸ ಮಾಡಿ ಟಿಕೆಟ್ ತಗೊಂಡು ಬಂದ ಸಿದ್ದರಾಮಯ್ಯನ ವಿರುದ್ಧ ರಣತಂತ್ರ ಹೆಣ್ಯಾಕತ್ತಾರ. ಸಿದ್ದರಾಮಯ್ಯಗ ಡ್ಯಾಮೇಜ್ ಯಾರು ಮಾಡಾಕತ್ತಾರ? ಆ ಸಿದ್ದರಾಮಯ್ಯನ ಡ್ಯಾಮೇಜ್ ಮಾಡೋರ್ನ ನೀವು ಡ್ಯಾಮೇಜ್ ಮಾಡುವಂಥ ಶಕ್ತಿ ನಿಮ್ಮಲ್ಲೇ ಐತಿ. ನಿಮ್ಮದು ಒಂದು ಹೋಟ್ ಆ ಗ್ಯಾಂಗನ್ನು ಇಲ್ಲಿ ಎಂಟ್ರಿ ಮಾಡಿಸ್ಕೋಬಾರ್ದು ಅನ್ನೋದು ತೀರ್ಮಾನ ನೀವು ತಗೊಂಡ್ರಂದ್ರ ಉಲ್ಲಟ ಪಲಟ ಆಕೈತಿ, ಪಲಟ ಉಲಟ ಆಕೈತಿ, ಕುಚ್ಚು ಕುಚ್ಚು ಆಗತೈತಿ. ಗೊತ್ತೈತಿರಲ್ಲ ನಿಮಗೆ? ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ನೋಡ್ರಿ, ಜವಾರಿ ಕಾಕನ್ ಚಾನಲ. ಈ ಸುದ್ದಿ ಮನೆ ಮನೆಗೆ ಮುಟ್ಟಿಸ್ರಿ. ಪ್ರತಿಯೊಂದು ಅಹಿಂದ ನಾಯಕನ ಮೊಬೈಲ್ದಾಗ ಈ ಸುದ್ದಿ ಇರಬೇಕು. ಅದನ್ನು ಕೂಲಂಕುಷವಾಗಿ ನೋಡ್ರಿ, ಏನನ್ನೇ ಮಾಡ್ಯಾನ್ರಿ ಸಿದ್ದರಾಮಯ್ಯ. ನಮ್ಮ ಸಿದ್ದರಾಮಯ್ಯನನ್ನ ಅಲ್ಲಿಯೇ ಇರುವಂಥ ಕಾಂಗ್ರೆಸ್ನಲ್ಲಿ ಒಂದು ಗುಂಪು ಇವತ್ತು ಕುರ್ಚಿ ಪಲಟ ಮಾಡುವ ಸಲುವಾಗಿ ಈ ಲೋಕಸಭಾ ಚುನಾವಣೆ ನಂತರ ನಾನು ಮುಖ್ಯಮಂತ್ರಿ ಆಗುತ್ತೀನಿ ಅಂಥೇಳಿ ಏನ ರಣತಂತ್ರ ಹೆಣ್ಯಾಕತ್ತಾರ. ಅವ್ರದ್ದು ಅಲ್ಲೇ ರೀ ಪವರ್, ಇಲ್ಲಿ ನಮ್ಮಲ್ಲಿ ನಡೆಯಂಗಿಲ್ರಿ. ಹದಿನಾಲ್ಕು ಹದಿನೈದು ಜಿಲ್ಲೆದಾಗ ಹದಿನಾಲ್ಕು ಹದಿನೈದು ಜಿಲ್ಲೆದಾಗ ನಾಲ್ಕೈದು ಟಿಕೆಟ್ ಕೊಟ್ಟಿದ್ದು, ಆ ಟಿಕೆಟ್ಗಳನ್ನು ಕೊಟ್ಟಿದಂಥ ವ್ಯಕ್ತಿಗಳನ್ನ ಸೋಲಿಸ್ರಿ, ಸಿದ್ದರಾಮಯ್ಯಗ ಶಕ್ತಿ ತುಂಬ್ರಿ. ಕಾಂಗ್ರೆಸ್ ಹತ್ತು ಸೀಟ್ ಬಂದ್ರೂ ಸಿದ್ದರಾಮಯ್ಯನ ತಾಕತ್ಲೆ ಬಂದಂಗ, ಎಂಟು ಸೀಟ್ ಬಂದ್ರೂ ಸಿದ್ದರಾಮಯ್ಯ ತಾಕತ್ಲೆ ಬಂದಂಗ, ಹದಿನಾಲ್ಕು ಸೀಟ್ ಬಂದ್ರೂ ಸಿದ್ದರಾಮಯ್ಯನ ತಾಕತ್ತ. ಸಿದ್ದರಾಮಯ್ಯ ಎಲ್ಲ ಜಾತಿ ಜನಾಂಗದ ಮಾಸ್ ಲೀಡರ್. ಅಲ್ಲಿ ಯಾರ್ದು ಸಿದ್ದರಾಮಯ್ಯನ ಬಿಟ್ಟರೆ ಯಾರ್ದು ನಡೆಯಂಗಿಲ್ಲ. ಸಿದ್ದರಾಮಯ್ಯನ ಗುಂಪಿನಾಗ ಯಾರ್ಯಾರ್ದಾರ ಗೊತ್ತೈತಿಲ್ರಿ? ಇದೇ ಕರ್ನಾಟಕ, ಉತ್ತರ ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಆಗುವಂಥ ಸತೀಶ ಜಾರಕಿಹೊಳಿ, ಎಂ ಬಿ ಪಾಟೀಲ್ ಅದಾರ. ಅಲ್ಪಸಂಖ್ಯಾತದ ಮಹಾನಾಯಕನಾದಂಥ ಜಮೀರ್ ಅಹ್ಮದ್ ಖಾನ್ ಅದಾರ, ಮಹಾದೇವಪ್ಪನಂಥವ್ರು ಅದಾರ, ಸಂತೋಷ್ ಲಾಡನಂಥವ್ರು ಅದಾರ, ಎಂತೆಂಥ ನಾಯಕರು ಬೇಕು. ಈಶ್ವರ ಖಂಡ್ರೆನಂತವ್ರು ಅದಾರ, ರಹೀಮ್ ಖಾನನಂತವ್ರು ಅದಾರ, ಅನೇಕರದಾರ, ಮಂತ್ರಿ ಮಹಾನರು ಪ್ರಿಯಾಂಕಾ ಖರ್ಗೆನಂತವ್ರು ಅದಾರ. ಈ ಬಲಾಢ್ಯ ಶಕ್ತಿ ಒಂದೈತಿ, ಆದ್ರೆ ಅಲ್ಲಿ ಯಾರದಾರ ಅನ್ನೋದು ನಿಮಗೆ ಗೊತ್ತೈತಿರಲ್ಲ. ಕೇವಲ ದುಡ್ಡಿನ ಬಲ, ತೋಳ ಬಲ, ಹಣ ಬಲ, ಓಟ್ಗಳನ್ನು ಕ್ಯಾಪ್ಚರ್ ಮಾಡುವಂಥ ಪ್ರಭಾವ, ಕೇವಲ ತಮ್ಮ ಜಾತಿಯವರಿಗೆ ಮಾತ್ರ ಅಲ್ಲಿ ಸಹಾಯ ಮಾಡೋದು, ಇನ್ನಿತರ ಅಹಿಂದ ನಾಯಕರನ್ನ, ಅಹಿಂದ ಜಾತಿಯವರನ್ನ ಯಾವುದೇ ರೀತಿ ಅವರಿಗೆ ಸಕಲ ಸೌಲಭ್ಯ ಕೊಡದೆ ಕೇವಲ ವೋಟ್ ಬ್ಯಾಂಕ್ ಆಗಿ ಅವರನ್ನು ಪರಿವರ್ತನೆ ಮಾಡುವ ಸಲುವಾಗಿ ಆ ಗ್ಯಾಂಗ್ ಏನು ರಣತಂತ್ರ ಹೆಣೆ ಹಾಕತೈತಿರಲ್ಲ, ಅವರಿಗೆ ಮುಟ್ಟುಗೋಲು ಹಾಕುವಂಥ ಶಕ್ತಿ ನಿಮ್ಮಲ್ಲಿ ಐತಲ್ರಿ. ಕಡಕ ಜವಾರಿ ಕಾಕ ಕಡಕ ಹೇಳ್ತಾನೆ, ಸತ್ಯ ಹೇಳ್ತಾನೆ, ನೇರವಾಗಿ ಹೇಳ್ತಾನೆ, ನಿರಂತರವಾಗಿ ಹೇಳ್ತಾನೆ, ಒಂದೇ ಉಸಿರಿನಾಗ ಹೇಳ್ತಾನೆ. ಆ ಶಕ್ತಿ ನೀವು ಕೊಟ್ಟಿರಲ್ಲ, ಆ ಆಶೀರ್ವಾದದ ಫಲ ನನಗೈತಿ. ನೀವು ಆ ಮುಟ್ಟುಗೋಲು ಹಾಕುವಂಥ ಠೇವಣಿ ನಷ್ಟ ಮಾಡ್ರಿ ಅಂತ ಎಲ್ಲಿ ನಿಂತಾರ? ಇದೇ ಸಿದ್ದರಾಮಯ್ಯಗೆ ಮೋಸ ಮಾಡುವ ಜನ ಅವರು ಎಲ್ಲಿಯಾದರೂ ನಿಮಗೆ ಕಂಡು ಬಂದ್ರ ನಿಮ್ಮ ನಿಮ್ಮ ಕ್ಷೇತ್ರದಾಗ ಅದಾರ, ಅವ್ರನ್ನ ಬಟನ್ ಒತ್ತುವ ಮುಖಾಂತರ ಅವರ ಠೇವಣಿ ನಷ್ಟ ಮಾಡ್ರಿ. ಅದು ಕಾಂಗ್ರೆಸ್ ಇರ್ಬೋದು, ಅದು ಆ ವಿರೋಧಿ ಗುಂಪಿನ ಕ್ಯಾಂಡಿಡೇಟ್ ಇರ್ಬೋದು. ಮಾಡ್ತೀರಿ ಎಲ್ಲರೂ? ಈ ವಿಡಿಯೋ ಮೊದಲು ಎಲ್ಲರಿಗೂ ಮನಿ ಮನಿ ಮುಟ್ಟುವಂಗೆ ಮಾಡಿರಿ, ಬಟನ್ ಹೊಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ. ಎಲ್ಲರಿಗೂ ಗೊತ್ತಾಗ್ಬೇಕು ಖಡಕ್ ಜವಾರಿ ಕಾಕ ಏನು ಗುಪ್ತ ವರದಿ ತಂದಾನ, ನಮ್ಮ ಸಲುವಾಗಿ ತಂದಾನ, ನಮ್ಮ ನಾಯಕನನ್ನು ಕೆಳಗಿಳಿಸುವಂಥ ಹುನ್ನಾರ ಮಾಡುವಂಥ ಆ ಗ್ಯಾಂಗನ್ನು ಸೆದೆ ಬಡಿಯುವಲ್ಲಿ, ಆ ಗ್ಯಾಂಗನ್ನು ನಷ್ಟ ಮಾಡುವಲ್ಲಿ ನಾವು ಶ್ರಮ ವಹಿಸ್ತೀವಿ ಅನ್ನೋದು ಪ್ರಮಾಣ ಮಾಡಿರಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.